ಜಯ ಭಾರತ ಜನನಿಯ ತನುಜಾತೆ. ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದಿನ ವಿಡಿಯೋದಲ್ಲಿ ನಮ್ಮ ನಾಡಗೀತೆಯ ಬಗ್ಗೆ ಸವಿವರವಾಗಿ ನೋಡೋಣ. ನಮ್ಮ ನಾಡಗೀತೆಯಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ ಹೇಳುವುದಲ್ಲದೆ ನಮ್ಮ ದೇಶವಾದಂತಹ ಭಾರತದ ಬಗ್ಗೆಯೂ ಹೇಳಲಾಗುತ್ತದೆ. ಆದ್ದರಿಂದ ಕನ್ನಡ ಮಾತೆ ಮತ್ತು ಭರತ ಮಾತೆ ಇಬ್ಬರನ್ನು ಒಟ್ಟಿಗೆ ಪೂಜಿಸುತ್ತೇವೆ. ಇತರ ರಾಜ್ಯಗಳಲ್ಲಿಯೂ ರಾಜ್ಯಗೀತೆಗಳನ್ನು ಹಾಡಲಾಗುತ್ತದೆ. ಆದರೆ ನಮ್ಮ ಕರ್ನಾಟಕದ ರಾಜ್ಯಗೀತೆಯಾದಂತಹ ಜಯ ಭಾರತ ಜನನಿಯ ತನುಜಾತೆ ರಾಜ್ಯಗೀತೆಯು ಆಧ್ಯಾತ್ಮಿಕತೆ ಹಾಗೂ ರಾಷ್ಟ್ರೀಯತೆ ಎರಡನ್ನೂ ಹೊಂದಿದೆ. ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯದ ಭಂಡಾರವೇ ಇದೆ ಎಂದು ಹೇಳಬಹುದು. ನಾಡಗೀತೆಯ ಪ್ರತಿಯೊಂದು ಸಾಲುಗಳು ಪ್ರಕೃತಿ ಸೌಂದರ್ಯ, ಸಂಸ್ಕೃತಿ, ಪರಂಪರೆ, ಶೌರ್ಯ, ಜ್ಞಾನ ಮತ್ತು ಮಾನವೀಯತೆ ಮೊದಲಾದ ಭಾವನೆಗಳನ್ನು ತುಂಬಿಕೊಂಡಿದೆ. ಇನ್ನು ಇತರ ರಾಜ್ಯಗೀತೆಗಳಲ್ಲಿ ನಮ್ಮ ಕನ್ನಡ ನಾಡಗೀತೆಯಲ್ಲಿರುವಷ್ಟು ವ್ಯಾಪಕವಾದ ಕಾವ್ಯ ಮಾಧುರ್ಯ ಹಾಗೂ ತತ್ವಮೂಲಗಳು ದೊರೆಯುವುದಿಲ್ಲ. ನಮ್ಮ ಕನ್ನಡ ನಾಡಗೀತೆಯನ್ನು ಹೊರತುಪಡಿಸಿ ಇತರ ರಾಜ್ಯಗೀತೆಗಳು ಕೇವಲ ಭಾಷೆ ಅಥವಾ ರಾಜ್ಯದ ಬಗ್ಗೆ ಮಾತ್ರ ವಿವರಣೆಯನ್ನು ನೀಡುತ್ತದೆ. ಆದರೆ ನಮ್ಮ ಜಯಭಾರತ ಜನನಿಯ ತನುಜಾತೆ ನಾಡಗೀತೆಯು ಏಕತೆಯ ಸಂಕೇತವೂ ಆಗಿದೆ. ಅದರ ಜೊತೆಗೆ ಕನ್ನಡ ಮಾತೆಯ ತಾಯಿಯಾದಂತಹ ಭರತ ಮಾತೆಯನ್ನು ಗೌರವಿಸುವ ಗುಣವನ್ನು ಹೊಂದಿದೆ. ಪದ್ಯದ ಆರಂಭದ ಸಾಲಿನಲ್ಲಿಯೇ ನಮ್ಮ ಕರ್ನಾಟಕವನ್ನು ಭರತ ಮಾತೆಯ ಮಗಳಾದ ಎಂದು ಹೇಳಲಾಗುತ್ತದೆ. ನಮ್ಮ ಕನ್ನಡ ಮಾತೆಗೆ ಜಯವನ್ನು ಹೇಳುವುದರ ಜೊತೆಗೆ ಕನ್ನಡ ಮಾತೆಯ ತಾಯಿಯಾದಂತಹ ಭರತ ಮಾತೆಗೂ ವಂದಿಸುತ್ತೇವೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಮ್ಮ ರಾಜ್ಯಗೀತೆ ಅಥವಾ ನಾಡಗೀತೆಯಾದಂತಹ ಕುವೆಂಪು ಇವರು ರಚಿಸಿದ ಜಯ ಭಾರತ ಜನನಿಯ ತನುಜಾತೆ ನಾಡಗೀತೆಯಲ್ಲಿ ಅಡಗಿಕೊಂಡಿರುವ ಸಂಪೂರ್ಣ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ನಾಡಗೀತೆಯನ್ನು ರಾಜ್ಯೋತ್ಸವ, ಸರ್ಕಾರಿ ಕಾರ್ಯಕ್ರಮಗಳು ಹಾಗೂ ಶಾಲಾ ಕಾಲೇಜುಗಳಲ್ಲಿ ಹಾಡಿರುವುದು ಅಥವಾ ಕೇಳಿಸಿಕೊಂಡಿರುತ್ತೇವೆ. ಈ ಕನ್ನಡ ನಾಡಗೀತೆಯನ್ನು ಹಾಡುವಾಗ ಅಥವಾ ಕೇಳಿಸಿಕೊಳ್ಳುವ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಕನ್ನಡ ನಾಡಿನ ಮೇಲೆ ಪ್ರೀತಿ, ಗೌರವ ಮತ್ತು ಹೆಮ್ಮೆಯ ಭಾವನೆ ಮೂಡುತ್ತವೆ. ಆದ್ದರಿಂದ ಇದು ಒಂದು ಕೇವಲ ಹಾಡಲ್ಲ, ಇದು ಒಂದು ಭಕ್ತಿ ಹಾಗೂ ಭಾವನೆಗಳ ಮಿಶ್ರಣವಾಗಿದೆ. ನಮ್ಮ ನಾಡಗೀತೆಯನ್ನು ಹಾಡುವಾಗ ನಮ್ಮ ರಾಜ್ಯಾಭಿಮಾನ ಹಾಗೂ ಭಾರತೀಯತ್ವ ಗುಣಗಳು ಜಾಗೃತಗೊಳ್ಳುತ್ತವೆ. ಇನ್ನು ನಾಡಗೀತೆಯಲ್ಲಿ ಕುವೆಂಪು ಇವರು ಬಳಸಿರುವ ಕನ್ನಡ ಮಾಧುರ್ಯದ ಪದಗಳು ಮನಸ್ಸಿನಲ್ಲಿ ಶಾಂತಿ, ತೃಪ್ತಿ, ಆಧ್ಯಾತ್ಮಿಕ ಸಂತಸವನ್ನು ನೀಡುತ್ತದೆ. ನಾಡಗೀತೆಯಲ್ಲಿರುವ ಪ್ರತಿಯೊಂದು ಸಾಲು ಹಾಗೂ ಪದಗಳ ಸೌಂದರ್ಯ ಹಾಗೂ ಕಾವ್ಯ ಮಧುರತೆಯು ಎಲ್ಲ ಕನ್ನಡಿಗರ ಮನಸ್ಸನ್ನು ಹರ್ಷಗೊಳಿಸುತ್ತವೆ. ಪ್ರತಿಯೊಂದು ಸಾಲಿನ ದೃಶ್ಯಾವಳಿಗಳು ನಮ್ಮ ಕಣ್ಣೆದುರಿಗೆ ಗೋಚರಿಸಿದಂತೆ ಕಾಣುತ್ತದೆ. ಸ್ನೇಹಿತರೆ, ಈ ರೀತಿಯಲ್ಲಿ ಸರ್ವ ರೀತಿಯಲ್ಲಿಯೂ ಸಾಹಿತ್ಯ ಸಂಪದ್ಭರಿತವಾದಂತಹ ನಮ್ಮ ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಈ ಕಾವ್ಯದ ಪ್ರತಿಯೊಂದು ಸಾಲಿನ ಅರ್ಥಗಳು ಹಾಗೂ ಇದು ರಚನೆಯಾಗಿದ್ದು ಸರ್ಕಾರ ಮನ್ನಣೆ ನೀಡಿದ್ದು ಆರಂಭವಾಗಿ ಎಷ್ಟು ಸುದೀರ್ಘ ಸಮಯಗಳು ಆದವು, ಈ ರೀತಿಯಲ್ಲಿ ಪ್ರತಿಯೊಂದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಮಗೆಲ್ಲ ತಿಳಿದಂತೆ ಈ ನಮ್ಮ ನಾಡಗೀತೆಯ ಕರ್ತೃ ಅಥವಾ ರಚನೆಕಾರ ನಮ್ಮ ರಾಷ್ಟ್ರಕವಿಯಾದಂತಹ ಕುವೆಂಪು ಇವರು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಜಯ ಭಾರತ ಜನನಿಯ ತನುಜಾತೆ ಎಂಬ ಕಾವ್ಯವನ್ನು ರಚಿಸುತ್ತಾರೆ. ನಂತರ ಈ ಕಾವ್ಯಕ್ಕೆ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಮೈಸೂರು ಅನಂತಸ್ವಾಮಿ ಇವರು ಶಾಂತ, ಮಧುರ ಹಾಗೂ ಭಾವನಾತ್ಮಕ ರಾಗವನ್ನು ತುಂಬುವ ಸಂಗೀತ ಸಂಯೋಜನೆಯನ್ನು ಮಾಡುತ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರವು ಈ ಜಯ ಭಾರತ ಜನನಿಯ ತನುಜಾತೆ ಕಾವ್ಯವನ್ನು ನಾಡಗೀತೆಯಾಗಿ ಘೋಷಣೆ ಮಾಡುತ್ತದೆ. ನಂತರದ ದಿನಗಳಲ್ಲಿ ಕರ್ನಾಟಕ ನಾಡಗೀತೆಯನ್ನು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹಾಗೆಯೇ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಗೌರವದಿಂದ ಪಠಿಸಲಾಗುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ರಚನೆಯಾದಂತಹ ಈ ಕಾವ್ಯಕ್ಕೆ ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ವರ್ಷ ಶತಮಾನೋತ್ಸವ ಸಂಭ್ರಮವನ್ನು ಆಚರಣೆ ಮಾಡಲಾಗಿದೆ. ನಮ್ಮ ರಾಷ್ಟ್ರಗೀತೆಯಾದಂತಹ ವಂದೇ ಮಾತರಂ ಸಾಮಾನ್ಯವಾಗಿ ಒಂದು ನಿಮಿಷದಿಂದ ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳ ಅವಧಿಯವರೆಗೆ ಹಾಡಲಾಗುತ್ತದೆ. ಅದೇ ರೀತಿ ನಮ್ಮ ರಾಷ್ಟ್ರಗಾನವಾದಂತಹ ಜನಗಣಮನ ಗಾಯನವನ್ನು ಐವತ್ತೆರಡು ಸೆಕೆಂಡುಗಳಲ್ಲಿ ಹಾಡಬೇಕೆಂಬ ಕಾಲಮಿತಿ ಇದೆ. ಅದೇ ರೀತಿ ನಮ್ಮ ನಾಡಗೀತೆಯಾದಂತಹ ಜಯಭಾರತ ಜನನಿಯ ತನುಜಾತೆ ಗೀತೆಯನ್ನು ಎರಡು ನಿಮಿಷ ಮೂವತ್ತು ಸೆಕೆಂಡುಗಳಲ್ಲಿ ಹಾಡಬೇಕೆಂಬ ಕಾಲಮಿತಿ ಇದೆ. ಬನ್ನಿ ಸ್ನೇಹಿತರೆ, ನಮ್ಮ ನಾಡಗೀತೆಯ ಪ್ರತಿಯೊಂದು ಸಾಲಿನ ಭಾವಾರ್ಥವನ್ನು ನೋಡೋಣ. ಸಾಲಿನ ಮೂಲ ರೂಪವನ್ನು ಬಲಗಡೆಯಲ್ಲಿ ತೋರಿಸುತ್ತೇನೆ. ಅದೇ ರೀತಿ ನಾನು ಒಳ ಅರ್ಥವನ್ನು ಅಥವಾ ಭಾವಾರ್ಥವನ್ನು ಮಾತ್ರ ಹೇಳುತ್ತೇನೆ. ಮೊದಲನೆಯ ಸಾಲಿನಲ್ಲಿ ಭಾರತ ಮಾತೆಯ ಮಗಳಾದಂತಹ ಕನ್ನಡ ಮಾತೆಗೆ ಜಯವಾಗಲಿ ಎಂದು ಶುಭವನ್ನು ಕೋರಲಾಗಿದೆ. ಸುಂದರವಾದ ನದಿಗಳನ್ನು, ಕಾಡುಗಳನ್ನು ಹೊಂದಿರುವ ನಾಡಿಗೆ ಜಯವಾಗಲಿ, ಹಾಗೆಯೇ ಅನೇಕ ರಸಋಷಿಗಳಿಗೆ ಅಥವಾ ಸಂತರುಗಳಿಗೆ ಜಯವಾಗಲಿ ಎಂದು ಹಾಡಿನ ಪ್ರಥಮ ಚರಣದಲ್ಲಿ ಉಲ್ಲೇಖಿಸಲಾಗಿದೆ. ಮುಂದಿನ ಚರಣದ ಸಾಲುಗಳಲ್ಲಿ ಭೂದೇವಿಯ ಕಿರೀಟದಲ್ಲಿ ಕರ್ನಾಟಕವು ಒಂದು ಹೊಸ ಆಭರಣವಿದ್ದಂತೆ ಎಂದು ಹೇಳಲಾಗಿದೆ. ಅದೇ ರೀತಿ ಕರ್ನಾಟಕವನ್ನು ಶ್ರೀಗಂಧದ ನಾಡು ಅಥವಾ ಚಂದನದ ನಾಡು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಗಂಧದ ಚಂದದ ಹೊನ್ನಿನ ಗಣಿಯೇ ಎಂದು ಹೇಳಲಾಗಿದೆ. ಇನ್ನು ರಾಘವ ಅಂದರೆ ರಾಮ, ಮಧುಸೂದನ ಅಂದರೆ ಕೃಷ್ಣ. ಈ ರೀತಿಯಲ್ಲಿ ರಾಮ ಹಾಗೂ ಕೃಷ್ಣರ ಅವತಾರಗಳನ್ನು ಕಂಡಿರುವ ನಮ್ಮ ಕನ್ನಡ ಮಾತೆಗೆ ಜಯವಾಗಲಿ ಎಂದು ಹೇಳಲಾಗಿದೆ. ಮುಂದಿನ ಚರಣದಲ್ಲಿ ನಾಡಿನ ವೇದಗಳ ಘೋಷಣೆಯು ತಾಯಿಗೆ ಲಾಲಿಯಾಗಿದೆ. ಅದೇ ರೀತಿ ನಮ್ಮ ಕನ್ನಡಿಗರ ಉತ್ಸಾಹವು ಕನ್ನಡ ಮಾತೆಗೆ ಜೀವನವಾಗಿದೆ ಎಂದು ಹೇಳಲಾಗಿದೆ. ಇನ್ನು ಹಸಿರು ಪರ್ವತಗಳ ಸಾಲುಗಳು ತಾಯಿಯ ಕೊರಳಿಗೆ ಮಾಲೆಯಾಗಿದೆ. ಮುಂದಿನ ಸಾಲಿನಲ್ಲಿ ಬರುವ ಕಪಿಲ ಅಂದರೆ ಪ್ರಕೃತಿ ಹಾಗೂ ಚೇತನದ ತತ್ವವನ್ನು ವಿವರಿಸಿದ ಸಾಂಖ್ಯ ತತ್ವದ ಸ್ಥಾಪಕರಾದಂತಹ ಕಪಿಲ. ಅದೇ ರೀತಿ ಪತಂಜಲಿ ಆಯುರ್ವೇದ ಹಾಗೂ ಯೋಗಶಾಸ್ತ್ರದ ಪಿತಾಮಹ, ಸತ್ಯ ಹಾಗೂ ಅಹಿಂಸೆಯ ಮೂಲಕ ಮಾರ್ಗವನ್ನು ಕಂಡುಕೊಂಡವರು ಗೌತಮ. ಇನ್ನು ಜಿನ ಜಿನ ಇವರು ಜೈನ ಧರ್ಮದ ತೀರ್ಥಂಕರರಲ್ಲಿ ಪ್ರಮುಖರಾದ ಮಹಾವೀರ ಸ್ವಾಮಿ, ಇವರನ್ನು ಜಿನ ಎಂದು ಹೇಳಲಾಗುತ್ತದೆ. ಅಹಿಂಸಾ, ಸತ್ಯ ಮತ್ತು ಆತ್ಮ ನಿಗ್ರಹದ ಮಾರ್ಗದ ಉಪದೇಶಕ. ಈ ರೀತಿಯಲ್ಲಿ ಕಪಿಲ, ಪತಂಜಲಿ, ಗೌತಮ, ಜಿನನುತರಿಂದ ಕೊಂಡಾಡಲ್ಪಟ್ಟ ಮಾತೆಗೆ ಜಯ ಎಂದು ಹೇಳಲಾಗಿದೆ. ಮುಂದಿನ ಚರಣದಲ್ಲಿನ ಸಾಲುಗಳಲ್ಲಿ ಕರ್ನಾಟಕದ ಮಹಾನ್ ಋಷಿಗಳು, ತತ್ವಜ್ಞಾನಿಗಳು, ಆಚಾರ್ಯರು, ಕವಿಗಳು ಪರಿಚಯಗಳ ಮೂಲಕ ಕರ್ನಾಟಕವನ್ನು ಹೊಗಳಲಾಗಿದೆ. ಅದು ಹೇಗೆ ಎಂದರೆ, ಎಂಟನೇ ಶತಮಾನದ ಮಹಾನ್ ತತ್ವಜ್ಞಾನಿ ಹಾಗೂ ಅದ್ವೈತ ವೇದಾಂತ ತತ್ವವನ್ನು ಪ್ರತಿಪಾದಿಸಿದ ಆದಿಶಂಕರಾಚಾರ್ಯರು, ಹನ್ನೊಂದನೆಯ ಶತಮಾನದಲ್ಲಿ ಸಮಾನತೆ ಹಾಗೂ ಭಕ್ತಿ ಮಾರ್ಗವನ್ನು ಸಾರಿದಂತಹ ವಿಶಿಷ್ಟಾದ್ವೈತದ ಪ್ರವರ್ತಕರು ರಾಮಾನುಜಾಚಾರ್ಯರು. ಇನ್ನು ವಿದ್ಯಾರಣ್ಯ, ವಿಜಯನಗರ ಸಂಸ್ಥಾಪಕರಾದಂತಹ ಹರಿಹರ ಹಾಗೂ ಬುಕ್ಕ ಇವರ ಗುರುಗಳಾದಂತಹ ವಿದ್ಯಾರಣ್ಯ ಇವರು ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸಿದಂತಹ ಪಂಡಿತರು. ಬಸವೇಶ್ವರರು ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕರು ಹಾಗೂ ಲಿಂಗಾಯತ ವರ್ಗದ ಪ್ರವರ್ತಕರು. ಇನ್ನು ಹದಿಮೂರನೇ ಶತಮಾನದಲ್ಲಿ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಹಾಗೂ ಉಡುಪಿ ಶ್ರೀಕೃಷ್ಣ ಮಠದ ಸಂಸ್ಥಾಪಕರು ಮಧ್ವಾಚಾರ್ಯರು. ಕನ್ನಡದ ರತ್ನತ್ರಯರಲ್ಲಿ ಒಬ್ಬರಾದಂತಹ ರನ್ನ ಸಾಹಸ ಭೀಮ ವಿಜಯ ಕೃತಿಯ ಕರ್ತೃ. ಕನ್ನಡ ಸಾಹಿತ್ಯದ ಆದಿಕವಿಯಾದಂತಹ ಪಂಪ ಜೈಮಿನಿ ಭಾರತ ಕೃತಿಯಿಂದ ಪ್ರಸಿದ್ಧವಾದ ಹದಿನಾರನೆಯ ಶತಮಾನದ ಕವಿ ಲಕ್ಷ್ಮೀಶ ಅಥವಾ ಲಕುಮಿಪತಿ. ಯಶೋಧರ ಚರಿತೆ ಎಂಬ ಕೃತಿಯ ಮೂಲಕ ಪ್ರಸಿದ್ಧನಾದಂತಹ ಹದಿಮೂರನೆಯ ಶತಮಾನದ ಕವಿ ಜನ್ನ, ಕರ್ನಾಟ ಭಾರತ ಕಥಾಮಂಜರಿ ಕೃತಿಯ ಕವಿಯಾದಂತಹ ಕುಮಾರವ್ಯಾಸ. ಕರ್ನಾಟಕದ ಎಲ್ಲಾ ಪ್ರಸಿದ್ಧ ಕವಿಗಳನ್ನು ಸಾಮೂಹಿಕವಾಗಿ ಉಲ್ಲೇಖಿಸಲಾಗಿದೆ. ಉತ್ತರ ಭಾರತದ ರಾಮಭಕ್ತ ಸಂತರು, ಸತ್ಯಭಕ್ತಿಯ ಹಾಗೂ ಮಾನವೀಯತೆಯ ಉಪದೇಶವನ್ನು ನೀಡಿದಂತಹ ಕಬೀರರು. ಈ ರೀತಿಯಲ್ಲಿ ಪದ್ಯದ ಪ್ರತಿಯೊಂದು ಸಾಲಿನಲ್ಲಿ ಕರ್ನಾಟಕದ ಹಾಗೂ ಭಾರತದ ಸಂಸ್ಕೃತಿ, ಜ್ಞಾನ, ಭಕ್ತಿ ಹಾಗೂ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಮಹಾನ್ ವ್ಯಕ್ತಿಗಳನ್ನು ಉಲ್ಲೇಖಿಸುವುದರ ಮೂಲಕ ಕನ್ನಡ ಮಾತೆಯು ವಿಜಯಿಯಾಗಲಿ ಎಂದು ಹೇಳಲಾಗಿದೆ. ಮುಂದಿನ ಸಾಲಿನಲ್ಲಿ ಕರ್ನಾಟಕದ ಸಾಮ್ರಾಜ್ಯ, ಸಂಸ್ಕೃತಿ, ನದಿಗಳು ಹಾಗೂ ಮಹಾನ್ ವ್ಯಕ್ತಿಗಳನ್ನು ಉಲ್ಲೇಖಿಸಲಾಗಿದೆ. ಅದು ಹೇಗೆ ಎಂದರೆ, ತೈಲಪ ಹೊಯ್ಸಳರ ನಾಡಾಗಿದ್ದಂತಹ ನಮ್ಮ ಕನ್ನಡ ನಾಡು ಶ್ರೀಮಂತವಾಗಿರುವ ಹಾಗೂ ಕೀರ್ತಿಯುಳ್ಳ ನಾಡಾಗಿದೆ. ಧೀರರು ಶೂರರು ಆದಂತಹ ಡಂಕಣ ಜಕಣರ ನೆಚ್ಚಿನ ಬೀಡು ನಮ್ಮ ಕರ್ನಾಟಕವಾಗಿದೆ. ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಹರಿಯುವ ಕೃಷ್ಣಾ ನದಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಉಗಮವಾಗಿರುವ ಜೋಗ ಜಲಪಾತದ ಶರಾವತಿ ನದಿ, ಚಿಕ್ಕಮಗಳೂರಿನಲ್ಲಿ ಉಗಮಿಸಿ ಶಿವಮೊಗ್ಗದ ಕೂಡ್ಲಿ ಎಂಬಲ್ಲಿ ಭದ್ರಾ ನದಿಯನ್ನು ಸಂಗಮಿಸುವ ತುಂಗಾ ನದಿ, ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಉಗಮಿಸುವ ಕಾವೇರಿ ನದಿ. ಈ ರೀತಿಯಲ್ಲಿ ಎಲ್ಲಾ ನದಿಗಳನ್ನು ಉಲ್ಲೇಖ ಮಾಡಲಾಗಿದೆ. ಈ ರೀತಿಯಲ್ಲಿ ನದಿಗಳೆಲ್ಲ ಕರ್ನಾಟಕದ ಕೀರ್ತಿ, ಪವಿತ್ರತೆ ಹಾಗೂ ಸೌಂದರ್ಯದಿಂದ ಅಲಂಕೃತಗೊಂಡಿವೆ ಎಂದು ಹೇಳಲಾಗಿದೆ. ಮುಂದಿನ ಸಾಲಿನಲ್ಲಿ ಚೈತನ್ಯ ಪರಮಹಂಸ ಹಾಗೂ ಸ್ವಾಮಿ ವಿವೇಕಾನಂದರಂತಹ ಮಹನೀಯರಿಗೆ ಜನ್ಮವನ್ನು ನೀಡಿದಂತಹ ಭಾರತ ಮಾತೆಯ ಮಗಳಾದಂತಹ ಕರ್ನಾಟಕ ದೇವಿಗೆ ಜಯವಾಗಲಿ ಎಂದು ಹೇಳಲಾಗಿದೆ. ಮುಂದಿನ ಚರಣದ ಸಾಲಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಪಾರ್ಸಿ, ಜೈನ, ಬೌದ್ಧ ಈ ರೀತಿಯಲ್ಲಿ ಹಲವು ಧರ್ಮಗಳು ಹಾಗೂ ಹಲವು ಜನಾಂಗದವರು ಶಾಂತಿಯುತ ಹಾಗೂ ಸೌಹಾರ್ದಯುತವಾಗಿ ಬಾಳುವ ನಾಡು ನಮ್ಮ ಕರ್ನಾಟಕ. ಆದ್ದರಿಂದ ಕರ್ನಾಟಕವು ಜನರನ್ನು ಸೇರಿಸುವ, ಬಾಂಧವ್ಯವನ್ನು ಬೆಳೆಸುವ ಒಂದು ಮಹಾನ್ ತವರೂರಾಗಿದೆ. ರಸಿಕರ ಕಣ್ಣು ಹಾಗೂ ಮನಸೆಳೆಯುವ ದೃಶ್ಯವನ್ನು ಹೊಂದಿರುವ ಹಲವಾರು ಉದ್ಯಾನವನಗಳ ನಾಡು ನಮ್ಮ ಕರ್ನಾಟಕ. ಜನಕ ಮಹಾರಾಜನಂತಹ ಅನೇಕ ರಾಜರುಗಳು, ಗಾಯಕರು ಹಾಗೂ ಸಂಗೀತಗಾರರಿಗೆ ಜನ್ಮವಿತ್ತ ನಾಡು ನಮ್ಮ ಕರ್ನಾಟಕ. ಕೊನೆಯ ಚರಣದಲ್ಲಿನ ಸಾಲುಗಳಲ್ಲಿ ಕನ್ನಡ ನುಡಿಯನ್ನು ಆರಾಧಿಸುವ, ಸಂತೋಷದಿಂದ ಹಾಡಿ ಕುಣಿದಾಡುವ ಮಕ್ಕಳನ್ನು ಹೊಂದಿರುವ ಭಾರತ ಮಾತೆಯ ಮಗಳಾದಂತಹ ಕರ್ನಾಟಕ ಮಾತೆಗೆ ಜಯವಾಗಲಿ ಎಂದು ಹೇಳಲಾಗಿದೆ. ಅದೇ ರೀತಿ ಮತ್ತೊಮ್ಮೆ ಪ್ರಕೃತಿ ಸೌಂದರ್ಯದ ಆಗರವೂ ಆಗಿರುವ ಹಾಗೂ ಮಹಾನ್ ವ್ಯಕ್ತಿಗಳಿಗೆ ಜನ್ಮವನ್ನು ನೀಡಿರುವ ಕರ್ನಾಟಕ ಮಾತೆಗೆ ಜಯ ಜಯಕಾರ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ರೀತಿಯಲ್ಲಿ ನಮ್ಮ ಕನ್ನಡ ನಾಡಿನ ನಾಡಗೀತೆಯಾದಂತಹ ಜಯ ಭಾರತ ಜನನಿಯ ತನುಜಾತೆ ಈ ರೀತಿಯ ಭಾವಾರ್ಥವನ್ನು ಹೊಂದಿದೆ. ಸ್ನೇಹಿತರೆ, ನಾನು ಮೇಲ್ನೋಟಕ್ಕೆ ಕಾಣಿಸುವ ಅರ್ಥವನ್ನು ಮಾತ್ರ ಹೇಳಿದ್ದೇನೆ. ನಮ್ಮ ಕನ್ನಡ ನಾಡಿನ ನಾಡಗೀತೆಯ ಬಗ್ಗೆ ನೀಡಿದ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯ ಕನ್ನಡ ಪ್ರೇಮಿಗಳಿಗೆ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನು ಈ ಹಿಂದೆ ಕನ್ನಡ ನಾಡು ನುಡಿಯ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದೇನೆ. ಅದೇ ರೀತಿ ನಾವು ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಬಳಸುವ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ನಾನು ಎಂಡ್ ಸ್ಕ್ರೀನ್ ನಲ್ಲಿ ನೀಡುತ್ತೇನೆ. ನೀವು ಅದನ್ನು ವೀಕ್ಷಿಸುವುದರ ಮೂಲಕ ಕನ್ನಡದ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.